ಕಿಲಾರ. ಇವತ್ತು ಸಿನಿಮಾ ತುಂಬಾ ತುಂಬಾ ಅದ್ಭುತವಾಗಿರುವಂಥ ಸಿನಿಮಾನ ನೋಡಿದೆ, ಸಖತ್ ಖುಷಿ ಆಯ್ತು. ಭಾರ್ಗವ್ ಅವರಾಗಿರ್ಬೋದು, ನಾಯಕ ನಟಿ. ಲಾಸ್ಟಲ್ಲಿ ಏನ್ ವಿಸಲ್ ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ, ಹೀರೋಗಳು ಯಾವ್ದಾರು ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ. ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನ ವಿಸಲ್ ಹೊಡಿದ್ ಫಸ್ಟ್ ಟೈಮ್ ನೋಡಿದ್ದು. ಸಖತ್ ಖುಷಿ ಆಯ್ತು. ಇಡೀ ಟೀಮ್ಗೆ ಆಲ್ the best. ಮತ್ತೆ ಆಲ್ವಿನ್ ಡೈರೆಕ್ಟರ್ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮೇಕಿಂಗ್ ಮೈಂಡ್ ಬ್ಲೋಯಿಂಗ್. ನಮ್ಮ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಫಾರಿನ್ ತರ ತೋರಿಸಿದ್ದಾರೆ. ಸಖತ್ ಖುಷಿ ಆಯ್ತು. ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜಲ್ ಅನ್ನೋ ತರ ಇದೆ. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ. ಜೊತೆಗೆ ಹೇಳ್ಬೇಕು ಅಂತಂದ್ರೆ, ಈ ತರ ಸಿನಿಮಾ ಥಿಯೇಟರ್ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು. ಮ್ಯೂಸಿಕ್ ಫೀಲ್ ಆಗಿರ್ಬೋದು, ಮತ್ತೆ ಸಿನಿಮಾ ಕ್ವಾಲಿಟಿ, ಕಂಟೆಂಟ್, ಮತ್ತೆ ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ. ನಾವ್ ಯಾವ್ದೋ ಓ ಟಿ ಟಿಲೋ ಮೊಬೈಲಲ್ಲೋ ಇನ್ನೆಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ. ಸೀರಿಯಸ್ಲಿ ಎದೆ ಜಲ್ ಅನ್ನುವಂಥ ಸಿನಿಮಾ ಶಿವಂ. ದಯವಿಟ್ಟು ಸಿನಿಮಾ ನೋಡಿ. ಎಲ್ರಿಗೂ ಆಲ್ the best ಇಡೀ ಟೀಮ್ಗೆ. ಜೈ.
ಮಾತಾಡ್ತಿರೋದು. ಸಿನಿಮಾ ನೋಡಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಸೆಕೆಂಡ್ ಹಾಫ್ ಅಂತೂ ಸೆಕೆಂಡ್ ಹಾಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ. ಮೇನ್ ಕ್ರೆಡಿಟ್ಸು ವಿಜಯ್ ಯಾರ್ಡ್ಲಿ ಸರ್ ಕೊಡಬೇಕು. ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ವಿನ್ ಸರ್ ಬಗ್ಗೆ, ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಇರುತ್ತೆ ಅವ್ರ ಸಿನಿಮಾ. ಎಲ್ಲ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಮೇನ್ಲಿ ಅಣ್ಣ, ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ. ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ. ಎಲ್ಲರೂ ಸಿನಿಮಾಗೆ ಬನ್ನಿ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಪರ್ಸನಲಿ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಯಿತು. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತೆ ನಾಯಕ ನಟರು. ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸನಲಿ ನಾನು ವಿರಾನಿಕಾ ಕೊಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ಡ್ ಆಗಿರುವಂತಹ ಒಂದು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ. So she is a lucky. ಒಳ್ಳೆ ಪಾತ್ರ ಸಿಕ್ಕಿದೆ. ಆಕ್ಷನ್ ಅದು ಆಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳಿಗೆ ಸಿಗೋದು ಕಷ್ಟ, ಸಿಕ್ಕಿದೆ. ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಇಬ್ರದ್ದು ಮಾತ್ರ ಸಖತ್ತಾಗಿದೆ. ಪರ್ಸನಲಿ ನನಗೆ ಇಷ್ಟ ಆಯಿತು. ಅಂಡ್ ಇಬ್ರಿಗೂ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಇವ್ರು ಹಾಕಿರುವಂತಹ ದುಡ್ಡು ಸಾವಕಾಶವಾಗಿ ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ಬರಿಗೂ ವಿಶಸ್ ತಿಳಿಸ್ತೀನಿ.
Thank you sir.
ತುಂಬ ದಿನ ಆದ್ಮೇಲೆ ನಾನು ಕನ್ನಡ ತುಂಬಾ ದಿನ ಆದ್ಮೇಲೆ ನಾನು ಕನ್ನಡ ಸಿನಿಮಾ ನೋಡ್ತಾ ಇರೋದು.
Ma'am, ಜೋರಾಗಿ ಮಾತಾಡಿ.
ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ, ಅಂಬಾರಿ, ಆ ಥರ ಎಲ್ಲ ತುಂಬಾ ಇಮೋಷನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಲವ್ ಸ್ಟೋರಿ ಎಲ್ಲ ಇಷ್ಟ ಆಯ್ತು. ಮ್ಯೂಸಿಕ್ ಮ್ಯೂಸಿಕ್ ತುಂಬ ಫ್ರೆಶ್ ಅನಿಸ್ತು. ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು. ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನ್ಸೋದೇ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟೀಮ್. ಆ್ಯಂಡ್ ನನ್ನ ಫ್ರೆಂಡ್ ವೀರೇಶ್ ಅವರು ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು and I will surely recommend. ಎಲ್ಲರೂ ನೋಡಿ, ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ. ವರ್ತ್ ವಾಚಿಂಗ್. ಟೈಮ್ ಕೊಟ್ಟು, ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದು ವರ್ತ್.